ಏನು ನಿಮ್ಮ ಲೈಫ್ನಲ್ಲಿ ಎಲ್ಲನೂ ಇದ್ದಕ್ಕಿದ್ದಂತೆ ದಿಢೀರಂತ ಕುಸಿತಾ ಇದೆಯಾ? ಜಾಬ್, ರಿಲೇಷನ್ಸ್, ರೊಟೀನ್ ಎಲ್ಲನೂ ಹದಗೆಡ್ತಿದ್ಯಾ? ನೀವು ಕನ್ಫ್ಯೂಸ್ಡ್ ಆಗಿಬಿಟ್ಟಿದ್ದೀರಾ? ನಿಮ್ಮ ಕಂಟ್ರೋಲ್ಗೆ ಸಿಗ್ದಲೇ ಹೋಗ್ತಾ ಇದೆಯಾ? ನಿಲ್ಲಿ ನಿಲ್ಲಿ ನಿಲ್ಲಿ. ಇದು ನಿಮ್ಮ ಬರ್ಬಾದಿ ಆಗಿರಲ್ಲ, ಇದೊಂದು ಬದಲಾವಣೆಯ ಸಂಕೇತ ಆಗಿರುತ್ತೆ. ಯೂನಿವರ್ಸ್ ನಿಮಗೇನೋ ದೊಡ್ಡದು ಕೊಡೋದ್ರಲ್ಲಿದೆ. Let's decode this sign. ಯಾವಾಗಲೂ ಏನಾಗುತ್ತೆ ಅಂದರೆ, ಆ ಭಗವಂತ ಇಲ್ಲ ಯೂನಿವರ್ಸ್ ನಿಮ್ಮನ್ನು ಎಲಿವೇಟ್ ಮಾಡೋ ತಯಾರಿಯಲ್ಲಿರುತ್ತೆ. ಇದು ಮೊದಲನೇ ಸೈನ್ ಆಗಿರುತ್ತೆ. ಏನಂದರೆ ನಿಮ್ಮ ಸುತ್ತಮುತ್ತ ಎಲ್ಲ ಮುರಿದು ಒಡೆದೋಗ್ತಾರ ಹಾಗೆ, ಯಾವ ವಿಷಯ ನೀವು ತುಂಬ ಭರವಸೆ ಇಟ್ಕೊಂಡಿದ್ರು ಆಕಸ್ಮಿಕವಾಗಿ ಅನ್ರಾಯಲಬಲ್, ಅನ್ಕಂಫರ್ಟಬಲ್ ಅನ್ಸೋಕೆ ಶುರುವಾಗುತ್ತೆ. ಜೀವನ ಹೇಗಂದರೆ ನಿಮ್ಮ ಪಾದದ ಕೆಳಗೆ ಜಾರು ಹೋಗ್ತಿರೋ ಹಾಗೆ ಭಾಸವಾಗುತ್ತೆ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ವಿಷಯಗಳು ಮೊದಲಿನ ಥರ ಆಗಲ್ಲ, ಸುಧಾರಿಸೋದು ಇಲ್ಲ. ನೀವು ಅನುಭವ ಮಾಡ್ತಾ ಇರ್ತೀರಾ, ಈ ಜಾಗಕ್ಕೆ ನಾನು ಫಿಟ್ ಅಲ್ಲ, ಆದರೆ ಮುಂಚೆನೇ ಅಲ್ಲಿನವರೇ ಆಗಿರ್ತೀರಾ. ಸ್ವಲ್ಪ ಜನಗಳ ಜೊತೆ ಮಾತುಕತೆನೇ ಫ್ಲೋ ಆಗ್ತಿರಲ್ಲ. ಯಾವ ವಿಷಯ ಮುಂಚೆ ಖುಷಿ ಕೊಡ್ತಿತ್ತೋ ಈಗ ಸ್ಯಾಟಿಸ್ಫೈನೇ ಮಾಡ್ತಿರಲ್ಲ. ಆ ಜಾಗ ಮನೆ ಥರ ಇತ್ತು, ಈಗ ಹೊಸ ಥರ ಅನ್ನಿಸ್ತಾ ಇದೆ. ಅರ್ಥನೇ ಆಗ್ತಾ ಇಲ್ಲ ಎಲ್ಲಿ ತಪ್ಪಾಗ್ತಿದೆ. ಆದರೆ ಒಳಗಿಂದೊಳಗೆ ನಿಮಗೆ ಅನ್ನಿಸ್ತಾ ಇರುತ್ತೆ ಏನೋ ಬದಲಾಗ್ತಿದೆ ಅಂತ. ಆದರೆ ಈ ಬದಲಾವಣೆ ಕೇವಲ ಹೊರಗಿನಿಂದ ಆಗಿರಲ್ಲ, ನಿಮ್ಮ ಒಳಗೂ ಆಗ್ತಿರುತ್ತೆ. ನೀವು ಯೋಚನೆ ಮಾಡ್ತಿರ್ತೀರ, ಆಪರ್ಚುನಿಟೀಸ್ ಈಸಿಯಾಗಿ ಸಿಗ್ತಾ ಇತ್ತು, ಆದರೆ ಈಗ ಬತ್ತಿ ಹೋಗ್ತಿದೆ. ಡೋರ್ಸ್ ಎಲ್ಲ ಓಪನ್ ಆಗಿದ್ವು, ಏನೂ ಕಾರಣ ಇಲ್ದಲೇ ಬಂದಾಗ್ತಿವೆ. ಎಲ್ಲಿ ನೀವು ಮಿಂಚುತ್ತಾ ಇದ್ರೋ ಅದೇ ಸ್ಥಳದಲ್ಲಿ ರಿಜೆಕ್ಷನ್ ಯಾಕೆ ಬರ್ತಿದೆ ಅಂತ ನೀವು ಆಶ್ಚರ್ಯ ಪಡ್ತಿರ್ಬೇಕು. ನೀವು ಪ್ಲ್ಯಾನನ್ನು ಎಷ್ಟೊಂದು ಕೇರ್ಫುಲಿ ಮಾಡಿದ್ರಿ, ಆದರೆ ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ರಿಸಲ್ಟ್ ಬರಲಿಲ್ಲ. ಬಹುಶಃ ಸ್ವಲ್ಪ ಅನ್ಸರ್ಟನ್ ಅನಿಸುತ್ತೆ. ಹೆಂಗಂದರೆ ಜೀವನವು ನಿಮ್ಮನ್ನು ಬಿರುಗಾಳಿಗೆ ಎಸ್ತಂತೆ. ಮತ್ತು ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಯಾವುದೇ ರೆಸ್ಪೆಕ್ಟು, ಸಾಲಿಡ್ ಸ್ಪೇಸು ಸಿಗ್ತಾನೇ ಇಲ್ಲ. ಒಂದು ಮಾತು ಅರ್ಥ ಮಾಡ್ಕೊಳ್ರಿ, ಅನ್ಸ್ಟೆಬಿಲಿಟಿ ಫೇಲ್ಯೂರ್ನ ಸೈನ್ ಆಗಿರಲ್ಲ, ಟ್ರಾನ್ಸ್ಫರ್ಮೇಷನ್ನ ಸೈನ್ ಆಗಿರುತ್ತೆ. ಈ ಸೈನ್ ಹೆಂಗಂದರೆ ಪರ್ದೆ ಹಿಂದೆ ದೊಡ್ಡದೇನೋ ಆಗ್ತಾ ಇದೆ. ಕೆಲವೊಮ್ಮೆ ದೇವ್ರು ನಿಮಗೆ ಆಟ ಆಡಿಸ್ತಾನೆ, ಅವನು ಬಯಸಿದಾಗ ನೀವು ನಿಂತಿರೋ ಅಡಿಪಾಯನೇ ಅಳ್ಳಾಡಿಸ್ತಾನೆ. ಆದರೆ ಶಿಕ್ಷೆ ಕೊಡೋಕ್ಕಲ್ಲ, ನಿಮ್ಮ ಕಂಫರ್ಟ್ನ ಮುರಿತಾನೆ. ಅದ್ರ ಬದಲು ನಿಮ್ಮನ್ನು ನ್ಯೂ ಲೆವೆಲ್ ಗ್ರೋತ್ನಲ್ಲಿ ತಳ್ಬಿಟ್ಟು ಆಟ ಆಡಿಸ್ತಾನೆ. ಒಂದು ಬೀಜ ಅಂದ್ಕೊಳ್ರಿ, ಸೀಡ್. ಒಂದು ಬೀಜ ಮರ ಆಗೋಕ್ಕೂ ಮೊದಲು ಅದು ಮುರಿಬೇಕಾಗುತ್ತೆ, ಅದ್ರ ಮೇಲಿನ ಪದ್ರ ಎಲ್ಲ ಬಿರುಕು ಬಿಡಬೇಕಾಗುತ್ತೆ. ಒಂದು ಕ್ಷಣಕ್ಕೆ ಇದೆಲ್ಲ ಡಿಸ್ಟ್ರಾಕ್ಷನ್ ಅನಿಸುತ್ತೆ, ಆದರೆ ನಿಜವಾಗ್ಲೂ ಬಿರುಕು ಬಿಡೋದ್ರಿಂದ ಹೊಸ ಲೈಫನ್ನು ಕಾಣುತ್ತೆ. ಆದರೆ ವಾಸ್ತವವಾಗಿ ಈ ಸ್ಥಗಿತವು ದೊಡ್ಡದನ್ನೇನೋ ಕೊಡೋಕೆ ನಿಮ್ಮ ಒಳಗಿನ ಶಕ್ತಿನ ಹೊರಹೊಮ್ಮೋಕೆ ದಾರಿ ಮಾಡಿಕೊಡುತ್ತೆ. ನಿಮ್ಮ ಲೈಫ್ನಲ್ಲಿ ಇದೇ ಆಗ್ತಿರೋದು. ಈ ಇನ್ಸ್ಟೆಬಿಲಿಟಿ ಕೊನೆ ಆಗಿರಲ್ಲ, ಇದು ನಿಮ್ಮ ಹೊಸ ಜೀವನದ ಪ್ರಾರಂಭ ಆಗಿರುತ್ತೆ. ನಿಮಗೆ ಈ ಟೈಮಲ್ಲಿ ಒಂಟಿತನ ಅನುಭವ ಆಗ್ತಿರ್ಬೋದು. ಯಾವ ಜನಗಳು ಪರ್ಮನೆಂಟಾಗಿ ನಿಮ್ಮ ಜೊತೆನೇ ಇರ್ತಾರೆ ಅಂತ ಯೋಚನೆ ಮಾಡಿದ್ರೋ ಅವರು ಅವರೆಲ್ಲ ದೂರ ಆಗೋಗ್ತಾ ಇರ್ತಾರೆ. ಸಿಚುವೇಶನ್ ಸೆಕ್ಯೂರ್ ಅಂತ ನಿಮಗೆ ಅನ್ನಿಸ್ತಾ ಇತ್ತು, ಆದರೆ ಅನ್ರಿಯಾಲಬಲ್ ಆಗಿಬಿಡುತ್ತೆ. ನಿಮ್ಗೆ ಅನ್ನಿಸ್ತಾ ಇದೆ ಇವುಗಳ ಮೇಲೆ ಕಂಟ್ರೋಲೇ ಕಳ್ಕೊಳ್ತಾ ಇದ್ದೀರಾ ಅಂತ. ನಿಮಗೆ ಸ್ಟೆಬಿಲಿಟಿ ಕೊಡ್ತಾ ಇದ್ದ ಎಲ್ಲನೂ ಇದೇ ಕ್ಷಣದಲ್ಲಿ ನೀವು ನೆನಪು ಮಾಡ್ಕೋಬೇಕು.
ಕೆಲವು ಸಲ ನಿಯಂತ್ರಣ ಕಳ್ಕೊಳ್ಳೋದು ಅನಿವಾರ್ಯ ಆಗುತ್ತೆ, ಯಾಕಂದರೆ ಭಗವಂತ ಟೇಕ್ ಓವರ್ ಮಾಡಲಿ ಅಂತ. ಈ ಚಡಪಡಿಕೆ, ಈ ಅನಿಶ್ಚತೆ, ಈ ಫ್ರಸ್ಟ್ರೇಷನ್ನು ಫ್ರೆಂಡ್ಸ್, ಇದೆಲ್ಲ ಸೈನ್ ನಿಮ್ಮ ಲೈಫನ್ನು ಯಾವುದೋ ದೊಡ್ಡದಕ್ಕೋಸ್ಕರ ರೀಅರೇಂಜ್ ಮಾಡ್ತಾ ಇರುತ್ತೆ. ಏನು ಮೊದಲು ಬರ್ತಿತ್ತು ಕೆಲಸ ಅದೀಗ ಕೆಲಸನೇ ಮಾಡಲ್ಲ. ಮೊದಲೇನು ಸಾಕಾಗ್ತಾ ಇತ್ತು, ಈಗ ಸ್ಯಾಟಿಸ್ಫೈನೇ ಆಗಲ್ಲ. ಹಳೆ ವಿಧಾನ, ಹಳೆ ಯೋಚನೆ, ಹಳೆ ರೊಟೀನು ಈ ಎಲ್ಲನೂ ತೆಗೆದಾಕ್ತಿದೆ ನಿಮ್ಮ ಹೊಸ ವರ್ಷನ್ಗೆ, ನ್ಯೂ ಸ್ಪೇಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ. ಆದರೆ ಈ ಮಾತಂತೂ ಸತ್ಯ, ಈ ಪ್ರೊಸೆಸ್ ಸುಲಭ ಆಗಿರಲ್ಲ ಅಂತ, ತುಂಬ ಪೇನ್ಫುಲ್ ಆಗಿರುತ್ತೆ. ಯಾಕಂದರೆ ನಾವುಗಳು ಮನುಷ್ಯರು ಸ್ಟೆಬಿಲಿಟಿನ ಬಯಸ್ತೀವಿ, ನಾವು ಕಂಫರ್ಟ್ ಝೋನಿಂದ ಹೊರಗೆ ಬರೋಕ್ಕೆ ಒಪ್ಪಲ್ಲ. ನಾವು ಮುಂದೆ ಏನಾಗಬಹುದು ಅಂತ ತಿಳ್ಕೊಳಕ್ಕೆ ಬಯಸ್ತೀವಿ, ನಮ್ಮೊಳಗೆ ಒಂದು ಇಚ್ಛೆ ಆಗಿರುತ್ತೆ. ಪ್ರತಿಯೊಂದು ಏನಾಗುತ್ತೆ ಅಂತ ಮುಂಚೆನೇ ಗೊತ್ತಾಗ್ಬಿಟ್ರೆ ಸೇಫ್ಟಿ ಮಾಡ್ಕೋಬಹುದು. ನಾವು ಎಷ್ಟೊಂದು ಸೆಕ್ಯೂರಿಟಿ ಬಯಸ್ತೀವಿ, ಆದರೆ ಭಗವಂತ ನಿಮ್ಮನ್ನು ಶಿಫ್ಟ್ ಮಾಡ್ತಾನಲ್ಲ, ಇಲ್ಲ ಆ ವಸ್ತುಗಳನ್ನ ದೂರ ಮಾಡ್ತಾನೆ. ಆದರೆ ನೀವು ಅದರಲ್ಲೇ ಬಂದಿಯಾಗಿರೋಕೆ ನೋಡ್ತೀರಾ. ಅದರಿಂದನೇ ಡಿವೈನ್ ಡಿಸ್ಕಂಫರ್ಟ್ ಕ್ರಿಯೇಟ್ ಮಾಡುತ್ತೆ. ಅದು ನಿಮಗೆ ಮೂವ್ ಆಗೋಕ್ಕೆ, ಗ್ರೋ ಆಗೋಕ್ಕೆ, ಎಲಿವೇಟ್ ಮಾಡೋದಕ್ಕೆ ಒತ್ತಾಯಿಸುತ್ತೆ, ಅನಿವಾರ್ಯತೆನ ತರಿಸುತ್ತೆ. ಇದಕ್ಕೋಸ್ಕರನೇ ಈ ಸಮಯದಲ್ಲಿ ದಾರಿ ತಪ್ಪಿದ್ದೀರಿ ಅಂತ ಅನಿಸುತ್ತೆ. ಆದರೆ ಫ್ರೆಂಡ್ಸ್, ನೀವು ದಾರಿ ತಪ್ಪಿರಲ್ಲ, ನಿಮಗೆಲ್ಲನೂ ಕುಸಿತಿದೆ ಅಂತ ಅನ್ನಿಸ್ತಿರ್ಬೋದು. ಆದರೆ ವಾಸ್ತವದಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲನೂ ಅದದ್ರ ಜಾಗಕ್ಕೆ ಬರ್ತಾ ಇದೆ. ನಿಮ್ಮನ್ನು ಬಿಟ್ಬಿಟ್ಟಿರಲ್ಲ, ನಿಮ್ಮನ್ನು ತಯಾರು ಮಾಡ್ತಾ ಇರುತ್ತೆ. ಮತ್ತೊಂದು ಸೈನ್ ಏನಪ್ಪ ಅಂತಂದರೆ, ನೀವು ಹೊಸ ಸೀಸನ್ಗೆ ಕಾಲಿಡ್ತಿರ್ತೀರಾ. ಅದೇನಂದರೆ ಯಾವುದೇ ವಾರ್ನಿಂಗ್ ಇಲ್ದಲೆ ನಿಮ್ಮ ಲೈಫ್ನಿಂದ ಜನಗಳು ಹೊರಟೋಗ್ತಾರೆ. ಬಟ್ ನೀವು ಆಶ್ಚರ್ಯ ಪಡಬೇಡ್ರಿ, ಯಾಕಂದರೆ ಒಂದು ದೊಡ್ಡದೇನೋ ಮಾಡೋ ಅಂಚಿನಲ್ಲಿ ಇರ್ತೀರ. ಏನು ಜನಗಳು ನಿಮ್ಮ ಜೀವನದಿಂದ ಮಾಯ ಆಗ್ತಿದಾರೋ, ಫಸ್ಟು ರಿಜೆಕ್ಷನ್ ಥರ ಅನಿಸುತ್ತೆ, ನಾನೇನಪ್ಪ ತಪ್ಪು ಮಾಡಿರ್ಬೋದು. ಆದರೆ ಅರ್ಥ ಮಾಡ್ಕೊಳ್ರಿ, ಭಗವಂತ ನಿಮ್ಮನ್ನು ಎಲಿವೇಟ್ ಮಾಡ್ತಾನೆ ಅಂದರೆ ಸ್ವಲ್ಪ ಜನಗಳನ್ನ ನಿಮ್ಮ ಲೈಫಿನಿಂದ ಕಳಿಸ್ಬಿಡ್ತಾನೆ. ಯಾಕಂದರೆ ನೀವು ಹೋಗೋ ಮಿರಾಕಲ್ ಹತ್ರ ಅವ್ರು ಹೋಗೋಕ್ಕೆ ಸಾಧ್ಯ ಇಲ್ಲ. ಯಾರ್ಯಾರು ಇರ್ತಾರೋ ಅವರೆಲ್ಲರೂ ನಿಮ್ಮ ನೆಕ್ಸ್ಟ್ ಚಾಪ್ಟರ್ನಲ್ಲಿ ನಡೆಯೋಕ್ಕಾಗಲ್ಲ. ಸ್ವಲ್ಪ ಜನ ರೀಸನ್ನಿಂದ ಬಂದಿರ್ತಾರೆ. ಯಾವಾಗ ಅವ್ರ ರೋಲ್ ಮುಗಿಯುತ್ತೋ ಆಗ ಅವ್ರ ಪ್ರೆಸೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಇದೊಂದು ಡಿವೈನ್ ಸೆಪ್ರೇಷನ್ ಆಗಿರುತ್ತೆ. ಭಗವಂತ ಯಾವುದು ನಿಮಗೆ ಸೇವೆ ಮಾಡಲ್ಲ, ಮತ್ತೆ ಅದು ತುಂಬ ನೋವಿಂದೇ ಆಗಿರಲಿ, ಆ ಸಂಬಂಧನ, ಆ ಡಿಸ್ಟ್ರಾಕ್ಷನನ್ನು, ಆ ಬಂಧನನ ಕಟ್ ಮಾಡಿಬಿಡ್ತಾನೆ. ಅಸ್ಲೀಲಿ ನಿಮ್ಮನ್ನು ಒಂದು ದೊಡ್ಡ ಉದ್ದೇಶಕ್ಕೆ ರೆಡಿ ಮಾಡೋದಾಗಿರುತ್ತೆ. ಸ್ವಲ್ಪ ಜನಗಳು ಇದೇ ಕಾರಣಕ್ಕೆ ನಿಮ್ಮ ಜೊತೆ ಆಗ್ತಾರೆ ನ್ಯೂ ವರ್ಷನ್ಗೆ. ಇನ್ನು ಹಳೇ ವರ್ಷನ್ನು ಜೊತೆ ಆಗಿದ್ದವ್ರನ್ನ ನ್ಯಾಚುರಲಿ ದೂರ ಮಾಡಿಬಿಡ್ತಾರೆ. ನೀವು ಅವರನ್ನು ತಳ್ಳಿ ಓಡಿಸೋ ಪ್ರಮೇಯನೇ ಬರಲ್ಲ, ಅವರೇ ಖುದ್ದಾಗಿ ಹೋಗ್ಬಿಡ್ತಾರೆ. ಅವ್ರನ್ನ ಇಟ್ಕೊಳ್ಳೋಕ್ಕೂ ಆಗಲ್ಲ. ಕೆಲವರು ನಿಮ್ಮ ಪ್ರೋಗ್ರೆಸ್ಸನ್ನು ಫೇಲ್ ಮಾಡಿಬಿಡ್ತಾರೆ. ಮತ್ತೆ ಬರುತ್ತೆ ಆ ಅನುಭವ. ಒಂದು ಕಾಲದಲ್ಲಿ ನೀವು ಸಕ್ಸಸ್ ಅಂತ ಭಾವಿಸಿದ್ರಿ, ಆ ಸ್ಥಳ ಎಲ್ಲ ನೆಲಸಮ ಆದಂಗೆ ಆಗುತ್ತೆ. ನೀವು ಸೇಫ್ ಸೆಕ್ಯೂರ್ ಅಂತ ಅಂದ್ಕೊಂಡಿದ್ದ ಭಾವನೆ ಬಂಧನ ಆಗೋಕೆ ಅನಿಸುತ್ತೆ. ಯಾವ ಮಾತು ನಿಮಗೆ ಸಾಂತ್ವನ ಹೇಳ್ತಿತ್ತು ಈಗ ಖಾಲಿ ಅನಿಸ್ತಿರುತ್ತೆ. ಇದೆಲ್ಲ ಕೇವಲ ಜಾಗ ಬದಲಾಗಿರೋದಕ್ಕಲ್ಲ, ಇಲ್ಲ, ಇಲ್ಲವೇ ಇಲ್ಲ, ನೀವು ಬದಲಾಗಿದ್ದೀರಾ. ಮೊದಲಿಗೆ ಸ್ಪಿರಿಟ್ನ ಶಿಫ್ಟ್ ಮಾಡಿಸುತ್ತೆ, ಆಮೇಲೆ ಸಿಚುವೇಶನ್ನ. ಈ ಶಿಫ್ಟು ನಿಮ್ಮನ್ನು ಅನ್ಕಂಫರ್ಟಬಲ್ ಮಾಡಿಸ್ಬಿಡುತ್ತೆ. ಇದೊಂದು ಸೈನು, ನೀವು ನಿಮ್ಮ ಕರೆಂಟ್ ಸ್ಪೇಸನ್ನು ಔಟ್ಗ್ರೋ ಮಾಡ್ತಿದ್ದೀರಾ ಅಂತ. ಬಹುಶಃ ನಿಮ್ಮ ಕೆಲಸನೇ ಆಗಿರಲಿ, ಫಸ್ಟೆಲ್ಲ ಎನರ್ಜಿಯಿಂದ ಹೋಗ್ತಿದ್ರಿ, ಈಗ ಪ್ರತಿದಿನವೂ ಹೊರೆಯಂತೆ ಭಾಸ ಆಗುತ್ತೆ. ಬಹುಶಃ ನಿಮ್ಮ ಗೆಳೆತನನೇ ಆಗಿರಲಿ, ಕನೆಕ್ಷನ್ ಮಿಸ್ಸಿಂಗ್ ಅನಿಸುತ್ತೆ. ಬಹುಶಃ ನಿಮ್ಮ ಮನೆಯೇ ಆಗಿರಲಿ, ಈಗ ಜೈಲು ಅಂತ ಅನಿಸುತ್ತೆ. ಇದೆಲ್ಲ ಭಗವಂತ ಹೊಸ ಅಧ್ಯಾಯಕ್ಕೆ ಕರ್ಕೊಂಡು ಹೋಗುವಾಗ ಆ ಡಿಸ್ಕಂಫರ್ಟ್ ಬರೋಕೆ ಬಿಡ್ತಾನೆ. ಯಾಕಂದರೆ ಅವನಿಗೆ ಗೊತ್ತು ಅದಿಲ್ದಲೇ ಇದ್ದರೆ ನೀವು ಕಾಂಪ್ರಮೈಸ್ನಲ್ಲೇ ಇದ್ಬಿಡ್ತೀರಾ ಅಂತ. ಗ್ರೋತ್ಗಾಗಿ, ಮೂಮೆಂಟ್ಗಾಗಿ ಇದೆಲ್ಲ ತುಂಬ ಮುಖ್ಯವಾಗುತ್ತೆ, ಅವಶ್ಯವಾಗುತ್ತೆ ಕೂಡ. ನೀವು ಏನಾದರೂ ದೊಡ್ಡದನ್ನು ಸಾಧನೆ ಮಾಡೋ ಅಂಚಿನಲ್ಲಿದ್ದಾಗ ಆಗ ಜೀವನ ನಿಮ್ಮನ್ನು, ನಿಮ್ಮ ತಾಳ್ಮೆನ ಟೆಸ್ಟ್ ಮಾಡುತ್ತೆ. ಪ್ರತಿಯೊಂದು ಫೇಲ್ ಆಗೋಗುತ್ತೆ, ಯೋಜನೆಗಳೆಲ್ಲ ಸ್ಲೋ ಡೌನ್ ಆಗಿಬಿಡುತ್ತೆ, ಎಲ್ಲ ಬಾಗಿಲುಗಳು ಮುಚ್ಚೋಗುತ್ತೆ. ನಿಮ್ಗೆ ಅನ್ನಿಸ್ತಾ ಇರುತ್ತೆ ಒಂದೇ ಜಾಗದಲ್ಲಿ ಓಡ್ತಿದ್ದೀನಾ ಅಂತ. ಈ ಸಮಯ ಪನಿಷ್ಮೆಂಟ್ ಆಗಿರಲ್ಲ, ಇದು ಪ್ರಿಪ್ರೇಷನ್ ಆಗಿರುತ್ತೆ, ಡಿವೈನ್ ಡಿಟೋರ್ಸ್ ಆಗಿರುತ್ತೆ, ನಿಮ್ಮನ್ನು ರಿಫೈನ್ ಮಾಡುತ್ತೆ. ಭಗವಂತ ನಿಮ್ಮನ್ನು ತಯಾರಿ ಮಾಡ್ದಲ್ಲೇ ದೊಡ್ಡದೆಲ್ಲ ಕೊಡೋನಲ್ಲ. ಯೂನಿವರ್ಸ್ ನಿಮ್ಮ ರೆಸಿಲಿಯನ್ಸನ್ನು ಟೆಸ್ಟ್ ಮಾಡ್ತಾ ಇರುತ್ತೆ. ಬಹುಶಃ ನೀವು ಇನ್ನೂ ಗ್ರೋ ಆಗೋದು ಉಳಿದಿರುತ್ತೆ, ಇಲ್ಲಾಂದರೆ ಸರಿಯಾದ ಅಲೈನ್ಮೆಂಟ್ ಕಾಯ್ತಾ ಇರುತ್ತೆ. ಈ ಸಮಯದಲ್ಲಿ ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅನ್ನೋ ಬದಲು ಈ ಪ್ರಶ್ನೆನ ಕೇಳ್ಕೊಳ್ರಿ, ಈ ಡಿಲೇ ನನಗೇನನ್ನು ಕಲಿಸ್ತಾ ಇದೆ, ನಾನು ಈ ಸಮಯನ ತಯಾರಿಲಿ ಹೇಗೆ ಯೂಸ್ ಮಾಡ್ಕೋಬೋದು? ಯಾಕಂದರೆ ಏನು ನಿಜವಾಗ್ಲೂ ತಯಾರಾಗ್ತೀವಲ್ಲ, ಆ ಡಿಲೇ ವಿಳಂಬ ಆಗಿರೋದನ್ನು ಡಿನೈಲ್, ನಿರಾಕರಣೆ ಅಂತ ಅನ್ಕೊಳ್ಳಲ್ಲ, ಸುಧಾರಣೆ ಕಡೆಗೆ ತಿರುಗಿಸ್ಕೊತೀವಿ. ಆಗ ಇದನ್ನು ಉತ್ತಮದ ರೀತಿಲಿ ರೀಡೈರೆಕ್ಷನ್ ಮಾಡ್ಕೋಬೋದು. ಡಿಲೇ ನಮ್ಮನ್ನು ಒಡೆಯೋಕೆ ಬಂದಿರಲ್ಲ, ಬೆಳೆಸೋಕೆ ಬಂದಿರುತ್ತೆ. ಮತ್ತು ಒಂದು ಆಳವಾದ ಅನ್ಶೇಕಬಲ್ ಭಾವನೆ, ಅಂದರೆ ಏನೋ ದೊಡ್ಡದಾಗುತ್ತೆ, ಸಂಭವಿಸುತ್ತೆ ಅನ್ಸೋದು. ನೀವು ಇದನ್ನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಆದರೆ ನಿಮ್ಮ ಸ್ಪಿರಿಟ್ನಲ್ಲಿ ಒಂದು ಸೆಳೆತ, ಕಿಚ್ಚಿನ ಅನುಭವ ಆಗುತ್ತೆ. ಇದೊಂದು ಕೇವಲ ಭರವಸೆ ಆಗಿರಲ್ಲ, ಇದೊಂದು ಪಕ್ಕಾ ಖಚಿತವಾದ ಭಾವನೆ ಆಗಿರುತ್ತೆ. ನೀವು ನೀವು ಡಿಫ್ರೆಂಟ್ ಎನರ್ಜಿ ಜೊತೆ ಹುಡ್ತೀರಾ. ಈ ಫೀಲಿಂಗ್ ಸುಳ್ಳಾಗಿರಲ್ಲ, ಇದೇ ಸಿಗ್ನಲ್ಲು ಕನ್ಫರ್ಮೇಷನ್ ಆಗಿರುತ್ತೆ. ನಿಮ್ಮ ಪ್ರಗತಿ, ಏಳ್ಗೆ ನೀವು ಥಿಂಕ್ ಮಾಡೋದಕ್ಕಿಂತ ಹತ್ರದಲ್ಲಿದೆ ಅಂತ ಈ ಮೂಲಕ ನೀವು ನೋಟಿಸ್ ಮಾಡ್ತೀರಾ. ಯಾವ ವಿಷಯದಲ್ಲಿ ಮೊದಲು ಜಾಸ್ತಿ ಇಂಟ್ರೆಸ್ಟ್ ಇತ್ತೋ ಈಗ ಅದು ನಿಮ್ಮನ್ನು ಅಟ್ರಾಕ್ಟೇ ಮಾಡ್ತಾ ಇಲ್ಲ. ಮ್ಯೂಸಿಕ್ ಆಗಿರ್ಬೋದು, ಶೋಸ್, ಹಾಬೀಸ್, ಈಗ ಅವೆಲ್ಲ ರೆಸೊನೇಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಇವಾಲ್ವ್ ಆಗಿದ್ದೀರಾ, ನೀವು ಹಳೇ ಲೇಯರ್ನ ಕಳಿಸ್ತಾ ಇದ್ದೀರಾ, ಹೊಸದಕ್ಕೋಸ್ಕರ ಜಾಗ ಮಾಡ್ತಾ ಇದ್ದೀರಾ. ಇದೆಲ್ಲ ಕೇವಲ ಹಾಬೀಸ್ನಿಂದ ಅಲ್ಲ, ಜನಗಳ ಜೊತೆನೂ ಆಗುತ್ತೆ. ನೀವು ಆ ಕನೆಕ್ಷನ್ಗಳನ್ನ ಔಟ್ಗ್ರೋ ಮಾಡಿಬಿಡ್ತೀರಾ. ನಿಮ್ಮ ಹೈಯರ್ ಸೆಲ್ಫ್ ಜೊತೆ ಅಲೈನೇ ಆಗಿರಲ್ಲ ಅವರು. ಇದ್ರ ಜೊತೆ ಫೈಟ್ ಮಾಡಬೇಡ್ರಿ, ಸೈನ್ ಆಗಿರುತ್ತಷ್ಟೇ ನೀವು ಇವಾಲ್ವ್, ಪ್ರಬುದ್ಧರಾಗಿದ್ದೀರಾ ಅಂತ. ಏನು ನಿಮ್ಮ ಏಳಿಗೆಯಲ್ಲಿ ಪಾಲುದಾರರಾಗಿಲ್ವೋ ಅವ್ರನ್ನ ಹಿಡಿದಿಟ್ಕೊಳ್ಳೋದು ನಿಮ್ಮ ಮ್ಯಾನಿಫೆಸ್ಟೇಷನನ್ನೇ ಬ್ಲಾಕ್ ಮಾಡಿಬಿಡುತ್ತೆ. ಯಾವಾಗ ಈ ಸೈನ್ ನೋಡ್ತೀರೋ, ಇನ್ಸ್ಟೆಬಿಲಿಟಿ, ಜನ ಹೋಗ್ಬಿಡ್ತಾ ಇರ್ತಾರೆ, ಸ್ಥಳ ಹೊಸ್ದಾಗಿ ಅನ್ನಿಸ್ತಾ ಇರುತ್ತೆ, ಪರಿಚಯನೇ ಇಲ್ಲ ಅನಿಸುತ್ತೆ, ವಿಳಂಬ ಆಗ್ತಾ ಇರುತ್ತೆ, ಹಳೆ ವಸ್ತು ವಿಷಯಗಳ ಮೇಲೆ ಇಂಟ್ರೆಸ್ಟ್ ಮುಗಿತಾ ಬರ್ತಿರುತ್ತೆ ಅಂದಾಗ ಅರ್ಥ ಮಾಡ್ಕೊಳ್ರಿ, ಇದು ಪನಿಷ್ಮೆಂಟ್ ಆಗಿರಲ್ಲ, ಪ್ರಿಪ್ರೇಷನ್ ಆಗಿದೆ ಅಂತ. ಭಗವಂತ ಇಲ್ಲ ಯೂನಿವರ್ಸ್ ನಿಮ್ಮನ್ನು ತಯಾರು ಮಾಡ್ತಿದೆ. ಯಾಕಂದರೆ ಈಗ ಬರ್ತಾ ಇರೋದು ಸಣ್ಣದಲ್ಲ, ಹೊಚ್ಚ ಹೊಸದಾಗಿ ಚೇಂಜ್ ಆಗ್ತಾ ಇರೋ ಸರ್ಪ್ರೈಸಿಂಗ್ ಲೈಫ್ ಆಗಿರುತ್ತೆ. ಪ್ರೊಸೆಸ್ನ ರೆಸಿಸ್ಟ್ ಮಾತ್ರ ಮಾಡಬೇಡ್ರಿ. Only trust the universe. Trust ಮಾಡಿರಿ. ಏನೆಲ್ಲ ಆಗ್ತಾ ಇದೆ, ಎಲ್ಲ ನಿಮ್ಮ ಒಳ್ಳೆಯದಕ್ಕೆ ಆಗ್ತಿದೆ. ಈಗ ಸಮಯ ಬರ್ತಿದೆ. ಮೇಲೆ ನೀವು ವಿಶ್ವಾಸ ಇಟ್ಕೊಳ್ರಿ, ಈ ಯೂನಿವರ್ಸ್ ಮೇಲೆ ವಿಶ್ವಾಸ ಇಟ್ಕೊಳ್ರಿ. ಲಾ ಆಫ್ ಅಟ್ರಾಕ್ಷನ್ ಕೆಲಸ ಮಾಡ್ತಾ ಇರೋದೇ ನಿಮ್ಮ ಹಿತಾಸಕ್ತಿಗಾಗಿ. ಎಲ್ಲನೂ ಸರಿಯಾಗಿದೆ. ನೀವು ತಯಾರಾಗಿದ್ದೀರಾ, ನೀವು ಶಕ್ತಿಶಾಲಿಯಾಗಿದ್ದೀರಾ. ಆ ದೊಡ್ಡ ಕ್ಷಣ, ಆ ಸಕ್ಸಸ್ ಜಸ್ಟ್ ಬರ್ತಾ ಇದೆ. ಕಮೆಂಟ್ ಸೆಕ್ಷನಲ್ಲಿ ನಿಮಗೇನು ಡಿಸ್ಕಂಫರ್ಟ್ ಮಾಡ್ತಾ ಇದೆ, ನಿಮ್ಮಿಂದ ಏನು ದೂರ ಹೋಗ್ತಾ ಇದೆ, ಏನಿದ್ರು ಏನೇ ಇದ್ದರು ಏನಿದ್ರು ಕಮೆಂಟ್ ಮಾಡಿರಿ, ಹೇಳ್ರಿ. ಹಾಂ, ಮತ್ತು ಇದನ್ನು ಬರೀರಿ, ಇದೊಂದು ಬದಲಾವಣೆ ಆಗಿದೆ, ನಾನು ಇದನ್ನು ನಂಬ್ತೀನಿ, ನಡೀರಿ. ಖಂಡಿತ ಇಷ್ಟಂತೂ ಮಾಡಿರಿ. ಬಾಬ್ ಪ್ರಾಕ್ಟರ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಈ ಜರ್ನಿಲಿ ನನ್ನ ಜೊತೆಲಿರೋದಕ್ಕೆ ನಿಮಗೆಲ್ಲ thank you so much.